ಹಾಂ,
इसके ಕಾಲ್ ಮೇಲೆ
ಏನಪ್ಪ?
ಕಾಲ್.
ಹೌದೇನು? ಹೆಂಗೆ ಕಾಣಕತ್ತೈತೆ ಗೊತ್ತಿಲ್ಲ ಅಲ್ಲ.
ಮುಂದೆ
ಹಾಂ, ಮುಂದೆ
ಬೆಳೆ ಬೆಳಗ್ಗೆ ವಾಕಿಗೆ ಹೋಗಿ ಬಂದೈತೆ ಫಸ್ಟ್ ದಿನ. ಟೈಮ್ ಇವಾಗ ಇದು ಹತ್ತು ನಿಮಿಷ ಮುಂದೆ ಐತಿ. ಏನು ಇವಾಗ?
ಲೆಮನ್ ಟೀ ಅಂದ್ರೆ ಏನು?
Lemon tea, lemon tea, lemon tea ಅಂದರೆ ಲೆಮನ್ ಟೀನೇ.
ಹಾಂ ಹಾಂ
ಲೆಮನ್ ಹಾಕಿ ಮಾಡಿದ್ರೆ ಲೆಮನ್ ಟೀ, ಜಿಂಜರ್ ಹಾಕಿ ಮಾಡಿದ್ರೆ ಜಿಂಜರ್ ಟೀ.
ಚಾ
ನೀ ಏನು ಹಾಕಿ ಮಾಡ್ತಾ ಅದ.
ಅಲ್ಲ, ಇದು ಪಾಪ್ಕಾರ್ನ್ ಇಟ್ಟಿನ ಅವರಿಗೆ ಸ್ನ್ಯಾಕ್ಸ್ ಕಟ್ಟಕ್ಕೆ.
ಏನು ಮಾಡಕತ್ತಿದಿ ಇವಾಗ? ಹೌದಾನ?
ಹ್ಞೂ, ಸ್ವೀಟ್ ಕಾರ್ನ್.
ಹಾಂ ಹಾಂ.
ಹ್ಞೂ, ಅದೇ ಲೆಮನ್ ಟೀ.
ಇದೇನಿದು? ಓ, ಲೆಮನ್ ಇಲ್ಲ?
ಲೆಮನ್ ಇಲ್ಲ ಐತಿ.
ಹೌದನ?
ಹ್ಞೂ,
ಹಾಂ. ಹ್ಞೂ
ಜ್ಯೂಸ್ ತೆಗೆದು ಹಾಕೋದಿದ್ರೆ ಜ್ಯೂಸೇ ಇಲ್ಲ ಅಲ್ಲ?
ಹ್ಞೂ ಅಷ್ಟರೋ ಇನ್ನೇನು ಲೆಮನ್ ಅಂತ ಇನ್ನೇನು ಫುಲ್ ನೀರು ಇರ್ಬೇಕಾ?
ಹೌದಾ?
ಹಾಂ.
ಹ್ಞೂ, ಸೋಸು ನಾನು ಸುಡ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ.
ಇವಾಗ ಇದನ್ನು ಸ್ವಲ್ಪ ಬೆಲ್ಲ ಹಾಕ್ಯ ನಾನು. ಏನು ಹಾಕಕತ್ತಿ ಇದು? ಹಾಂ, ಆಯ್ತು, ಬೆಲ್ಲ ಹಾಕಿ.
ಸಕ್ಕರೆ ಬೇಡ ಅದಕ್ಕೆ.
ಹೌದನ?
ಹಾಂ, ಲೈಟಾಗಿ ಇರಲಿ.
ಹಾಂ.
ಮನೆಗೆ ಹೋಯ್ತಾ ಇದು.
ಹ್ಞೂ.
ಹಾಂ, ಒಣಗೆ ಹೋಯ್ತು. ನಾ ಆಫ್ ಮಾಡ್ತೀನಿ, ಸ್ವಲ್ಪ ಕುದೀಲಿ.
ಇದು ಆಫ್ ಮಾಡಿದ್ದು.
ನಾನು ಸ್ವಲ್ಪ ಇಕ್ಕೊಂಡಿನಿ ಬೆಲ್ಲ, ನಿಂಗೆ ಬೇಕಾದರೆ ನೋಡಪ್ಪ, ನಮ್ಗೆ ಜಾಸ್ತಿ ಸ್ವೀಟ್.
ಹಾಂ, ಸಾಕು ಅಷ್ಟೆ.
ಹಾಗಾರ ಬೇಗ ಬೇಗ ಬಾ, ಟೈಮ್ ಆಯ್ತು.
ಅಮ್ಮ, ಇದೊಂದು ಸಲ ನೋಡಿ.
ಹೌದಾ?
ಅವತ್ತು ಕುದೀತಿದ್ದೆ, ಆವತ್ತು ನಾನು ಕುದೀತಿದ್ದೆ.
ಸಾಕಾ?
ಹ್ಞೂ.
ಅಮ್ಮ ಅಮ್ಮ ಇದು ನಾನು ಇದು
ಏ, ನಿನಗೆ ಬೇಡ.
ಯಾಕೆ?
ఏంటిದು?
ಲೆಮನ್ ಟೀ ಮಲ್ಲಮ್ಮ ಹೇಳ್ತಾಳಲ್ಲ, ಲೆಮನ್ ಟೀ
ಓ,
ಅಪ್ಪ
ಹಾಂ,
ಹೆಂಗೆ ಕುಡಿದು ಬೇಗ ಬೇಗ ಹೇಳು. ನೋಡಿ, ಇದು ನಮ್ಮ ವಿವೇಕೆ ಡ್ರಾಯಿಂಗ್ ಮಾಡಿದ್ದಾನೆ. ಹ್ಞೂ, ಬರ್ಡೇ ಇತ್ತಿಲ್ಲ, ಅವರು ಗಿಫ್ಟ್ ಕೊಟ್ಟಿದ್ದರು ರಿಟರ್ನ್ ಮಕ್ಕಳಿಗೆ ಡ್ರಾಯಿಂಗ್ ಮಾಡ್ಬೇಕಂತೇಳಿ. ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾನೆ. ಸುಟ್ಕೊಂಡ ಅದಕ್ಕೆ ಇರು ಸ್ವಲ್ಪ ಆರೋವರೆಗೂ.
ಸುಡಕತ್ತೈತೆ.
ಇದು ಡಿಕಾಷನ್ ಎಲ್ಲ ಜಲ್ದಿ ಸುಡ್ತೈತಿ. ಅವನಿಗೆ ಎಷ್ಟು ಖುಷಿ ಆಯ್ತು ಯಪ್ಪ. ಅಯ್ಯಯ್ಯ. ಹ್ಞೂ, ಇಲ್ಲಿ ನಾನು ಸ್ವಲ್ಪ ragi ganji ಮಾಡೋಣ ಅಂತ. ಬೆಳ ಬೆಳಗ್ಗೆ ಊಟ ತಿನ್ನೋಕ್ಕಾಗಲ್ಲ, ಅದ್ ಸಲಕ್ಕೆ ragi ganji ಮಾಡ್ತಾಯಿದ್ದೀವಿ.
ಅಮ್ಮ, ಬೆಳಕ್ ಬೆಳಗ್ಗೆ Ragi ganji ಬೇಕಲ್ಲ ನಿಮಗೆ?
ನನಗೆ ಬೇಕು ನನಗೆ.
Ragi ganji.
ಏನದು?
ಇದು ragi ganji, ರಾಗಿ ಪೌಡರು.
ಹಾಂ.
ಇವಾಗ ನನಗೂ ನಿನಗೆ ಆಗಂಗೆ ಮಾಡಕತ್ತೀನಿ.
ಹೌದಾನು?
ಹ್ಞೂ, ಅಣ್ಣೆ ಅಣ್ಣ ಟವಲ್ ಅಂತ ಕೊಡು. ನೀನು ಹೋಗಿ ಸ್ನಾನ ಮಾಡ, ಬೇಗ ಬೇಗ, ಟೈಮ್ ಆಯ್ತು ಸ್ಕೂಲ್ಗೆ. ಸ್ವಲ್ಪ ನೀರು ಹಾಕೊಂಡು ಇಲ್ಲೇ ಮಿಕ್ಸ್ ಮಾಡ್ಕೊತೀನಿ, ಇಲ್ಲಾಂದರೆ ಗಂಟಾಗುತ್ತೆ ಅದು ಡೈರೆಕ್ಟಾಗಿ ಹಾಕಿದ್ರೆ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಯೋ ನೀರೆಲ್ಲ ಹಾಕಿದ್ರೆ ಆಯಿತು. ಸಪ್ಪಗೆ ತಿನ್ನೋ ಸ್ವಲ್ಪ ಬೆಲ್ಲ ಹಾಕಲತ್ತೇನು?
ಮತ್ತು ಇಲ್ಲಾಂದ್ರೆ ಕೈ ಇರ್ತೈತಿ ಕುಡಿಯೋಕ್ಕಾಗಲ್ಲ.
ಹೌದಾ? ಎಷ್ಟು ಹಾಕೈತಲ್ಲೋಪ?
ಬೆಲ್ಲ ಮತ್ತು
ಹ್ಞೂ,
ಬೆಲ್ಲ ಏನಾಗಲ್ಲ ಏನಾಗಲ್ಲ ಅಂತಾರೆ.
ಏನೋ ಗೊತ್ತಿಲ್ಲ.
ಒಬ್ಬ ಬೆಲ್ಲ ಡೇಂಜರ್ ಅಂತಾರೆ, ಒಬ್ಬ ಸಕ್ಕರೆ ಡೇಂಜರ್ ಅಂತಾರೆ. ಒಟ್ಟಿನಲ್ಲಿ ಯಾವುದು ಎಲ್ಲಾನು ಡೇಂಜರ್.
ಹೌದಾ?
ಹ್ಞೂ.
ಗೊತ್ತಿಲ್ಲ, ಮಾಡ್ಬೇಕಷ್ಟೇ, ಏನು ಮಾಡೋದು. ಸಾಗರ್ ರೆಡಿ ಆಗ್ತಾವನೆ ಸ್ಕೂಲ್ಗೆ ಡ್ರೆಸ್ ಹಾಕೊಂಡು.
ಹ್ಞೂ ತಗ.
ಬೇಗ ಬೇಗ ರೆಡಿ ಆಗ.
ಓಯ್.
ಇಲ್ಲಿ ಗಂಜಿ ರೆಡಿ ಆಗ್ತಾಯಿದೆ, ragi ganji.
ಏ ನಾನು ಕುಡಿಯಲ್ಲ.
ಹಾಂ, ಇಲ್ಲಿ ಇಬ್ಬರಿ ಫುಲ್ ಆತಂತ ಒಂದು ಗ್ಲಾಸಿಗೆ ನಿನಗೆ ಫುಲ್ ಆತಂತ.
ಹೊಟ್ಟೆ ಫುಲ್ ಆತು. ಹ್ಞೂ, ಮತ್ತೆ ಇನ್ನು ಮೊಟ್ಟೆ ತಿನ್ಬೇಕು.
ನಿನಗೆ ಯಾರು ಮಟ್ಟಿ ಕೊಡ್ತೀನಿ ಅಂದ್ರೆ?
ಮತ್ತೆ ತಿನ್ಬೇಕು, ಮೊಟ್ಟೆ ತಿನ್ಬೇಕು, ಅವಾಗ ಬಾಡಿ ಬರ್ತದೆ.
ಹೌದೌದು. ನಂಗೆ ಜಾಸ್ತಿ ಹುಳಿ ಅನಿಸ್ತಾ ಇದೆ, ಅವ್ರಿಗೂ ಹುಳಿ ಐತಂದು ಬೆಲ್ಲ ಹಾಕೊಂಡ್ರ.
ಹ್ಞೂ.
ನಾನು ಜೇನುತುಪ್ಪ ಹಾಕತ್ತಾ ಇದ್ದೀನಿ ನೋಡಿ.
ಇದು ಯಾವ ಜೇನುತುಪ್ಪ ಇದು?
ಗೊತ್ತಿಲ್ಲ.
ಹೌದಾ? ಇದ್ರ ಮೇಲೆ ಏನೋ ಬರ್ದತ್ತೆ.
ಹ್ಞೂ
ಏನು ಹನಿ ಜಿಂಜರ್ ಇನ್ಫೆಂಟಿಂಗ್ ಹನಿ.
ಹ್ಞೂ ಇದರಲ್ಲಿ ಹ್ಞೂ ಹ್ಞೂ ಅಲ್ಲೇ ಇರುತ್ತಂತೆ ನೋಡಿ.
ಜಿಂಜರ್ದಾ ಏನಿರ್ತೈತಿ? ಶುಂಠಿ ಇರ್ತೈತೇನು?
ಜೇನಲ್ಲೂ ಫ್ಲವರ್ ಮಾಡ್ತವ್ರೆ, ಸ್ಮೆಲ್ಲಿಂಗ್ ಹನಿ ಟೇಸ್ಟ್, ಇದು ಜಿಂಜರ್ ಟೇಸ್ಟ್ ಕೊಡುತ್ತಂತೆ ನೋಡಿ.
ಹೌದನ್?
ಹಿಂಗೈತಿ.
ಏ ಅದು ಅರೇ ಕೊಟ್ರ ನೋಡು ಈ ಕಡೆಗೆ.
ಅರ್ಧ ಅರ್ಧ ಬಿಟ್ಟೆ ನಾನು.
ಅಯ್ಯ ನಿನ್ನ.
ಎಲ್ಲೋಡು ಎಲ್ಲೋಡು.
ಇಲ್ಲತ್ತೆ, ಚಲೋ ಮಾಡ್ತೀನಿ ನೋಡು.
ಹೌದಾ? ಹೌದಲ್ವ ಮರೆ, ನೀನು ಆಲ್ರೆಡಿ ಅಲ್ಲ ಐತಿದ್ರಾಗ, ನಾನು ಬೇರೆ ಇದನ್ನ ಐಕಲತ್ತೀನಿ. ಓ ಸಾಕು ಬಿಡ ಕಡೆ. ಹ್ಞೂ, ಬರೀ ಅಲ್ಲ ಟೇಸ್ಟ್ ಐತಿ.
ಮತ್ತೆ
ಚಾದಾಗ ಹಾಕೋಬೋದು ನೋಡು ಅಲ್ಲ.
ಹ್ಞೂ ಮತ್ತೆ
ಬೆಲ್ಲ ಹಾಕದೆ ಬಿಟ್ರೆ.
ಇಲ್ಲ.
ಹ್ಞೂ
ಹ್ಞೂ, ಹಾಕು ಅದ್ರಾಗ ಹಾಕು ಹೋಗಿ.
ಅಲ್ಲ,
ಹ್ಞೂ,
ನಾನೊಂದ್ಸರಿ ಹಾಲಲ್ಲಿ ಹೋಗಿ ಸಕ್ಕರೆ ಹಾಕಿದ್ದೆ, ಉಪ್ಪು ಹಾಕಿದ್ದೆ.
ಚಲೋ ಆಗ್ತಿ ನೋಡು.
ಎರಡು ಒಂದೇ ಹತ್ರ ಇಟ್ಟಿದೆ ಡಬ್ಬ, ಕಂಫ್ಯೂಸ್ ಆಯ್ತು.
ಹಾಂ, ಹೌದನ್?
ಹ್ಞೂ, ಈ ಸರ್ ಚೆನ್ನಾಗಾಗಿಲ್ಲ ಅಂದ್ರೆ ಕುಡಿಯೋದೇ ಇಲ್ಲ.
ಕುಡಿಬೇಕು ಹಂಗಿದ್ರೂ.
ಹ್ಞೂ, ಹೌದೇನು?
ಹ್ಞೂ,
ಓಕೆ,
ಹೆಂಗೈತಿ?
ಚೆನ್ನಾಗೈತಿ.
ನಾನು ಕುಡ್ದೆ, ಚೆನ್ನಾಗಾಗಿತ್ತಪ್ಪ.
ಹೌದಾ?
ಆಯ್ತವ?
ಚೆನ್ನಾಗೈತಿ ಇವಾಗ, ಪರವಾಗಿಲ್ಲ ಇವಾಗ ಚಲೋ ಐತಿ.
ಚೆನ್ನಾಯ್ತಲ್ಲ? ಹ್ಞೂ, ಮತ್ತೆ
ಅಂದ್ರೆ ಸುಡಾಕತ್ತೈತಿ ಘಟ ಘಟ ಕುಡಿಯೋಣ ಅಂದರೆ.
ಹೌದಾನ?
ಹ್ಞೂ,
ಇದೇನಿದು ಮೆಕ್ಕೆಜೋಳ?
ತಣ್ಣಗಾಕಿತ್ತೀನಿ ಅವ್ರಿಗೆ ಸ್ನ್ಯಾಕ್ಸ್ ಕಟ್ಟಕ್ಕೆ.
ಹೌದಾನ? ಹಾಂ, ಬೇಕಾ ಸೌತೆಕಾಯಿ ಬೇಕಾ?
ಸ್ನ್ಯಾಕ್ಸ್
ಏನಕ್ಕೆ?
ಹಾಂ,
ಬೇಕು.
ಆಯ್ತು.
ಸ್ನ್ಯಾಕ್ಸ್ ತಿನ್ನಕ್ಕ ಏನಕ್ಕ?
ಸ್ನ್ಯಾಕ್ಸ್ ತಿನ್ನಕ್ಕೆ.
ಹೌದಾ?
ಹ್ಞೂ, ಮೊಟ್ಟೆ ಏನು ಮಾಡಕತ್ತಿ?
ಮೊಟ್ಟೆಗಳಾಯ್ತು. ಹಾಂ, ಸ್ವಲ್ಪ ಕಟ್ ಮಾಡಿ ತಣ್ಣಗಾತವ್ರು ತಿನ್ನಕ್ಕ ಉಪ್ಪು ಹಾಕಿ ಖಾರ ಉಪ್ಪು ಹಾಕಿ ಕುದುರ್ಸೋಣ ಅಂತ.
ಅಲ್ಲ, ಹ್ಞೂ ಹಾಂ, ಮೊಟ್ಟೆ ತಿಂತೀರಾ?
ಹ್ಞೂ, ಚೆನ್ನಾಗಿರುತ್ತೆ ಅವ್ರಿಗೆ ತಿನ್ನಕ್ಕೆ.
ಹ್ಞೂ.
ರೆಡಿ ಅವರು.
ಹಾಂ ಸರಿ, ಆಯ್ತು ತೆಗಿ.
ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ, ಆವಾಗ ತಿನ್ನಕ್ಕೆ ಟೇಸ್ಟ್ ಬರುತ್ತೆ. ಬಾರೋ, ನೋಡಿ ಎಷ್ಟು ಬೇಕು.
ಮೂರು.
ಹ್ಞೂ, ತಗೋ.
ನಾನು ಜಾಗ ಮಾಡ್ತೀನಿ.
ಎಲ್ಲೋ ಆಗ್ತೈತೆ ಇದು.
ಉಲ್ಟಾ ಪಲ್ಟಾ ಆಗ್ತದೆ.
ನೋಡಿ, ರೆಡಿ ಫುಲ್.
ಹೌದಲ್ಲ?
ಹಾಂ.
ಏನಿದು ಮೆಕ್ಕೆಜೋಳ
ಅವ್ರಿಗೆ ಸ್ನ್ಯಾಕ್ಸಿಗೆ ಮತ್ತು ಹಿಂಗೆ ಕುದಿಸಿರೋದು ಹಿಂಗಾದರೆ ಸ್ಪೂನ್ ಹಾಕಿ ಕೊಟ್ಟರೆ ಸ್ಪೂನಿಂದ ತಿಂತಾರೆ, ಇಲ್ಲಾಂದ್ರೆ ಹಿಂಗೆ ಹಿಂಗೆ ಕಚ್ಕೊತ ಎಲ್ಲಿ ಕುಂದ್ರಿ ಅಂದವ್ರು.
ಕುದಿಸಿರವ? ಅಲ್ಲ, ಹ್ಞೂ,
ಅದಕ್ಕೆ ಈ ಥರ ಮಾಡಿ.
ಏನು ಸ್ನ್ಯಾಕ್ಸ್ ಬಾಕ್ಸ್ ಹಾಕ್ತೇನು?
ಹ್ಞೂ, ನೋಡೋಣ.
ಹ್ಞೂ, ಅಯ್ಯ ಸರಿಯಾ.
ನಿಂಗೇನೋ ಗೊತ್ತಿಲ್ಲ.
ಓ, ಏನಕ್ಕ ಫುಲ್ ಏನು ಪಾಪ್ಕನ ಇವತ್ತ?
ಹ್ಞೂ.
ಹ್ಞೂ,
ಅಮ್ಮ ಸ್ವಲ್ಪ ಹಾಕು ನನಗೆ.
ವಾರದಲ್ಲಿ ಒಂದು ಸಾರಿ ಎರಡು ಸಾರಿ ಇರೇ ಇರುತ್ತೆ ಸ್ಕೂಲಿಗೆ.
ಹಾಂ,
ಹ್ಞೂ, ಸಾಕಾ?
ಹ್ಞೂ.
ಹ್ಞೂ, ಏನು ತುಪ್ಪ ಕಲ್
ragi ganji ಕುಡ್ಸಕತ್ತೈತಿ.
ಕುಡಿ ಸಾಕು.
ಗಂಟ್ಲ ಗಿಡಿಯಲ್ಲ ಅವ.
ಹ್ಞೂ, ಚಲೋ ಇರೋ ಮಾತ್ರ ಗಂಟ್ಲಾಗ ಇಳಿಯಲ್ಲ. ಚಹಾ ಮಾತ್ರ ಖಾಲಿ ಹೊಟ್ಟೆಲಿ ಎಷ್ಟಾದರೂ ಕುಡಿ, ಅದು ಗಂಟ್ಲಲ್ಲಿ ಇಳಿತೈತಿ. ಹಾಂ, ಹ್ಞೂ, ರೆಡಿನಾ ನೀವು ಸ್ಕೂಲ್ಗೆ?
ಹ್ಞೂ,
ಏ ಟೈ ಹಾಕ ತಲೆ ಬಾಚ್ಕೊರೋ.
ಹ್ಞೂ. ಯಾಕೆ? ಸ್ವಲ್ಪ
ಬಾಯಾಕಲ್ಲ ಹೋಗ್ಬೇಡ, ಅಲ್ಲೂ ಹಲ್ಲೇ ಇಲ್ಲ ಮೊದಲೇ ತಲೆ ಹಲ್ಲ ಬಾಯಾಗ ಹಲ್ಲು ತೋರಿಸ್ತಾವ. ಬ್ಯಾಗ್ ಬುಕ್ ಎಲ್ಲ ಇಟ್ಕೊಂಡಿರಿ
ಇಟ್ಕೊಂಡಿರಿ.
ನೋಡಿ. ಬ್ಯಾಗ್, ಏಯ್ ಬ್ಯಾಗ್ ಅರ್ಧೋಗುತ್ತಾ?
ಪೇ ಮಾಡ್ಬೇಕಂತವ ಅವ್ರದ್ದು.
ಏ ಆಯ್ತು ಮಾಡಾಟಿ ನಡಿ ಅಲ್ಲಿ ತನ. ಏನೇನು ನಡಿ.
ಏ ಜರ್ಕಿನ್ ಬೇಕಲ್ಲ.
ಏ ಬಿಸಿಲು ಹೋಯ್ತು ನಡಿ, ಇದು ಚಳಿ ಹೋಯ್ತು.
ಓ, ಬಿಸಿಲಾಯ್ತಲ್ಲ, ಬಿಸಿ.
ಹ್ಞೂ, ಸ್ಕೂಲಲ್ಲಿ ಆಮೇಲೆ ಸೆಕೆ ಇಡ್ತೈತೆ ನೋಡು. ನೋಡಿ, ಕೆಲಸ ಎಲ್ಲ ಆಗಿದೆ. ನಾವು ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದೆ, ಕೆಲಸದಿಂದ ಬಂದೆ, ಅವರು ಸ್ಕೂಲಿಂದ ಬಂದರು. ಸ್ವಲ್ಪ ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ, ಆಚೆ ಹೋಗ್ತೀವಿ. ಏನು ಮಾಡತ್ತೀರಿ?
ಜ್ಯೂಸ್ ಕುಡಿತೀಯಾ?
ನೀನೇ ಕುಡಿ.
ಕುಡಿಯಕತ್ತೆ.
ಹೌದೇನು? ಎಷ್ಟು ತಂದಿರಿ?
ಹೌದು.
ಹೌದೇನು? ಈ ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ಸಾಗರ, ಡ್ರೆಸ್ ಬಿಚ್ಚಿ ಕೈಗಾಲ್ ಮುಖ ತೊಳ್ಕೊಂಡು ಕುಡಿ. ಅರ್ಜೆಂಟ್ ಆಗಬೇಕಲ್ಲ. ಹಾಂ, ಸರಿ, ನಂಗೆ ಬೇಡಪ್ಪ ತಣ್ಣಂದು.
ತಣ್ಣಗಿಲ್ಲ.
ಅಲ್ಲ, ನೀನೇನು ಮಾಡತ್ತೀವಿ ಅಕ್ಕ?
ಡಾಲ್ಫಿನ್ ಎಲ್ಲ ಐತ.
ಡಾಲ್ಫಿನ್ ಬರೆಯಕತ್ತ್ಯಾ?
ಹ್ಮ್.
ಸೂಪರ್ ಬರಿ. ಓ, ಇದ್ರಲ್ಲಿ ಹಿಂಗೆ ಡ್ರೈ ಬಿಡಿಸಿದ್ರೆ ಅಲ್ಲಿ ಬಂದ್ಬಿಡುತ್ತಾ?
ಹ್ಮ್.
ಹಾಂ, ಸೂಪರ್ ಮಾಡಿ.
ಹ್ಮ್.
ಇಲ್ಲಿದಾವಲ್ಲ ಇವೆಲ್ಲ ಅಲ್ಲಿದಾವ?
ಹ್ಮ್.
ಹಾಂ, ನಂಗೆ ಇಷ್ಟನೇ
ಕುಡಿಯೋ, ಏನಾಗಲ್ಲ.
ಅನಿಕು ನೀನು ಒಬ್ನೇ ಖಾಲಿ
ಇಲ್ಲ.
ಏನ
ಮಾಡ್ರೆ.
ಹೆಂಗೈತೋ? ತಣ್ಣಗೈತಾ?
ತಣ್ಣಗೈತಿ, ನಂಗೆ ಬೇಡಪ್ಪ. ಆಯ್ತಾಗ ನಂಗಲ್ಲಪ್ಪ, ಇಷ್ಟ ಇಲ್ಲ.
ಏಯ್, ತಣ್ಣಗೆಲ್ಲ ಏನೆಲ್ಲ, ಕುಡಿಯೋ.
ಖಾಲಿ ಮಾಡ್ಲಾ?
ಹೌದಾನ?
ಅಪ್ಪ,
ಹ್ಞೂ.
ಸರಿ, ಹೋಗೋಣ ನಡಿ, ಟೈಮ್ ಆಯ್ತು.
ಅಪ್ಪ ಖಾಲಿ ಮಾಡ್ಲಾ?
ಹಾಂ, ಮಾಡು ಮಾಡು, ಎಂಜಾಯ್ ಎಂಜಾಯ್ your self.
ಖಾಲಿ. ಫೋನ್ ಇಲ್ಲ. ಹಾ.
ಹ್ಞೂ
ಫೋನ್ ಇಲ್ಲ.
ಏನಕ್ಕೆ ಫೋನ್ ಇಲ್ಲ?
ಹ್ಞೂ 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 ಸರಿ, ಆಯ್ತು, ಹೋಗೋಣ.
ಅದು ಬೇಕು ನಮ್ಮ ಕೆಲ್ಸಕ್ಕೂ. ಹ್ಞೂ, ಇರು ಸ್ವಲ್ಪ ರೆಡಿ ಆಗ್ಲಾ ಬೇಡ. ಹೋಗಿ ಬರ್ತೀವಿ, ಇವ್ರು ಇಲ್ಲೇ ಇರ್ತಾರೆ. ಹಾಂ, ಸ್ವಲ್ಪ ಕೆಲ್ಸದ ಮೇಲೆ ಹೋಗ್ತಾ ಇದೀವಿ. ಬಾಯ್ ಬಾಯ್ ಬಾಯ್.
ಬಾಯ್.
ಇಲ್ಲ ಟಿವಿ ನೋಡ್ಕೊಂಡಿರ್ರಿ. ಹ್ಮ್, ಹೋಮ್ ವರ್ಕ್ ಮಾಡಿ ನೋಡ್ರಿ. ಹ್ಮ್, ಇವಾಗ ಸ್ಟಾರ್ಟ್ ಮಾಡಿದೀವಿ ಹೋಗಕ್ಕೆ. ಟ್ರಾಫಿಕ್ ಇರುತ್ತೆ, ಬೇಗ ಹೋಗ್ಬೇಕು. ಒನ್ ಅವರ್ ಅಲ್ಲಿ ಬರೋಣ ಅನ್ಕೊಂಡಿವಿ, ನೋಡ್ಬೇಕು, ಟ್ರಾಫಿಕ್ ಮೇಲೆ ಡಿಪೆಂಡ್. ಬಂದಿದ್ವಿ, ಬಂದಿದ್ ಕೆಲ್ಸ ಆಯ್ತು, ಹೋಗೋಣ ಮನೆಗೆ. ಹೆಂಗಿದ ಸಾಯಂಕಾಲ ಆಯ್ತಲ್ಲ, ಟ್ರಾಫಿಕ್ ಇನ್ನು. ಇವಾಗ ಬಂದ್ವಿ ಮನೆಗೆ, ಸಾಯಂಕಾಲನೇ ಆಗೋಯ್ತು, ತಲೆ ನೋಯಕತ್ತೈತಿ. ಅದಕ್ಕೆ ಚಾ ಬರ್ಬೇಕಾದ್ರೆ ಹಾಲು ರಸ್ಕ್ ತಂದಿದ್ದೀವಿ, ಅದಕ್ಕೆ ಚಾ ಕಾಯಿಸ್ಕೊಂಡು ಕುಡಿಯೋಣ ಅಂತ. ಸಾಯಂಕಾಲ ಆಗ್ಯದಂಗೆ ದೀಪ ಹಚ್ಬೇಕು ದೇವ್ರ ಬಲ್ಲಿ.
ಚಾ ಆಯ್ತಾ?
ಆಯ್ತು, ಕುದಿಯಕತ್ತೈತಿರು. ಇದು ಕುದಿಲ್ಲ ಅಷ್ಟೊತ್ತಿಗೆ ನಾನು ದೀಪ ಹಚ್ತೀನಿ. ಮಲ್ಕೊಂಡ ಎದ್ದೇಳಕ ಕೆಳಗ್ ಬಾ.
ಏ ಬಾರೆ, ಇವತ್ತ ಚಾ ಕುಡಿಯ ಬರು. ಚಾಯ್ ಚಾಯ್ ಚಾಯ್. ಚಾ ಜೊತೆಗೆ ನಾವ ಯಾವ್ದದ್ರ ರಸ್ ತೋರ್ಸು.
ರಸ್ಕ್ ರಸ್ಕ್ ಆ ಮೈದಾ ರಸ್ಕ್.
ಆಯ್ತಾನ?
ಹ್ಮ್,
ಗೋಧಿ ರಸ್.
ಯಾರು ಹೇಳಿದ್ ನಿನಗೆ?
ಏಕ ಕಮಾನ್.
ಮಕ್ಕಳಿರೋ ಸ್ಟೈಲ್ ನೋಡೋನ್. ಹೋಮ್ವರ್ಕ್ ಇದು. ನಾನು ಕೆಲ್ಸಕ್ಕೆ ಹೋಗ್ತೀನಲ್ವಾ, ಅವ್ರ ಮನೆ ಹುಡ್ಗ.
ಹಾ, ಹೌದಾ?
ಹ್ಮ್,
ಏಯ್ ಹಾಯ್.
ಸಾಗರ್ ವಿವೇಕ ಅಂದ್ರೆ ಇಷ್ಟ ಅವನಿಗೆ, ಓಡ್ ಬರ್ತಾನೆ.
ಹೌದಲ್ಲ?
ಬಾಲು
ಬಾಲ.
ನನ್ನದ ಬಾಲ ಬಾಲ ಬಾಲ.
ಹ್ಮ್, ಏಯ್ என்னடா? ಏಯ್ ವಿವೇಕ, ಓ ವಿವೇಕ, ಏನ್ ಹಂಗ ಮಾಡಕತ್ತನಲ್ಲ?
ವಿವೇಕಣ್ಣ ಫುಲ್ ಸೀರಿಯಸ್ ಥಿಂಕಿಂಗ್.
ಹಾ.
ಹ್ಮ್,
ಏನ?
ಬೇಕಾ?
ಹೆಂಗೈತವ?
ಸೂಪರ್ ಐತಿ.
ಚೆನ್ನಾಗೈತಾ?
ಹ್ಮ್.
ಚೆನ್ನಾಗ್ ಮಾಡಿ ನೋಡು, ಚಾ ಸಖತ್ತಾಗೈತಿ.
ಸಕ್ಕರೆ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗಿಲ್ಲ.
ಚೆನ್ನಾಗೈತಲ್ಲ?
ಹ್ಮ್. ಯಾರೆಲ್ಲ ನಮ್ಮ ವಿಡಿಯೋ ಕೊನೆವರೆಗೂ ನೋಡಿದೀರಾ ಅವ್ರು ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಮಾತ್ರ ಮರಿಬೇಡಿ.
ಲೈಕ್ ಮಾಡಿ.
ಹ್ಮ್.
<laughs> ಓಕೆ ಫ್ರೆಂಡ್ಸ್, ಇವತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Okay, bye Friends,
bye.
Bye.
bye.